ಒಳಗೆ ಕೊಡ್ಬೇಕಾಗ್ತದೆ ಕೇಳಿ.
ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Carpenter vlog ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಮ್ಮ ಊರಿಗೆ ಶ್ರೀ ಶ್ರೀ ಆದಿಶಕ್ತಿ ಶ್ರೀ ಪ್ಯಾಲೆಳಮ್ಮ ದೇವಿ ಆಗಮನವಾಗಿತ್ತು. ಈ ತಾಯಿ ಬಂತು ಅಂತ ಬಂದ್ರು ಅಂದ್ರೆ ಇಡೀ ಊರಿಗೆ ಒಂಥರ ಹಬ್ಬ ಇದ್ದಂಗೆ. ಅದಕ್ಕೋಸ್ಕರ ಆ, ಇವತ್ತಿನ ಪೂಜೆ ಏನೇನು ಅಂತ ಎಲ್ಲ ಮಾಹಿತಿನ ಈ ವಿಡಿಯೋದಲ್ಲಿ ಹಂಚ್ಕೋತೀನಿ. ಇನ್ನು ಮೊದಲನೇದಾಗಿ ವಿಷಯಕ್ಕೆ ಬಂದ್ರೆ, ಈ ತಾಯಿನ ಕರೆಸಿದಂಥವ್ರು ನಮ್ಮೂರವರೇ. ಅವ್ರ ಮನೇಲಿ ಒಂದು ಮದುವೆ ಫಂಕ್ಷನ್ ಆಗಿತ್ತು, ಅದಕ್ಕೋಸ್ಕರ ತಾಯಿ ಕರೆಸಿದ್ರು. ಈ ತಾಯಿ ಬಂದು ಫಸ್ಟಿಗೆ ಬರೋದು ಊರ ಒಳಗೆ ಬರುತ್ತೆ. ಅಲ್ಲಿಂದ ಒಂದು ಹಳ್ಳಿ ಕಟ್ಟೆ ಐತೆ. ಹಳ್ಳಿ ಕಟ್ಟೆ ಈ ತಾಯಿನ ಗದಿಗೆ ಮಾಡ್ತಾರೆ. ಗದಿಗೆ ಮಾಡಾದ್ಮೇಲೆ ಯಾರು ಕರೆಸಿರ್ತಾರೋ ಅವ್ರ ಮನೆಯಿಂದ ಕಳಸ ಹುಡ್ಕೊಂಡು ಅಲ್ಲಿಂದ ಈ ತಾಯಿನ ಹೊಂಡಿಸ್ಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಕರ್ಕೊಂಬರ್ತಾರೆ. ಬನ್ನಿ, ಇವಾಗ ಆಂಜನೇಯನ ದೇವಸ್ಥಾನಕ್ಕೆ ಇದ್ದೀವಿ. ಸ್ವಾಮನ್ ಕುಣಿತ ಇಲ್ಲಿ ಫಸ್ಟ್ ಒಂದ್ಸರಿ ಮಣೆ ಹಾಕ್ತಾರೆ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಒಂದ್ಸರಿ ಮಣೆ ಹಾಕಿ ಎರಡು ಸ್ವಾಮಿಗಳಿಗೂ, ಅದಾದ್ಮೇಲೆ ತದನಂತರ ಊರೊಳಕ್ಕೆ ಕರ್ಕೊಂಡು ಹೋಗುವಂಥದ್ದು. ಇವಾಗ ಎರಡು ಸ್ವಾಮಿ ಸ್ವಾಮಿಗಳಿಗೂ ಮಣೆ ಹಾಕೋದನ್ನ ಒಂದ್ಸರಿ ಎಲ್ಲ ಕಣ್ ತುಂಬ್ಕೊಳ್ಳಿ. ಹಾಗೆ ಭಕ್ತಿಯಿಂದ ಒಂದು ಲೈಕ್ ಕೊಡಿ. ಬನ್ನಿ, ಇವಾಗ ಸ್ವಾಮಿಗಳು ಕುಣಿಯೋದನ್ನ ನೋಡೋಣ.
ಗೋರಿ ಕಲ್ಲಲ್ಲ ಪುಡಿ ಪುಡಿ, ಗೋರಿ ಕಲ್ಲಲ್ಲ ಪುಡಿ ಪುಡಿ ಹೀರಂತ.
ಎರಡು ಸ್ವಾಮಿಗಳಿಗೆ ಮಣೆ ಹಾಕೊಂಡು ಇವಾಗ ಊರೊಳಗೆ ಕರ್ಕೊಂಡು ಹೋಗ್ತಾರೆ. ಊರೊಳಗೆ ಕರ್ಕೊಂಡು ಹೋದಾದ್ಮೇಲೆ ಫಸ್ಟಿಗೆ ಬಂದು ಆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಇಲ್ಲಿರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಊರೊಳಗೆ ತೊಳಚಮ್ಮ ತಾಯಿ ದೇವಸ್ಥಾನವಿದೆ. ಅಲ್ಲಿಗೆ ಫಸ್ಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲೂ ಹೋಗಿ ಆ ತೊಳಚಮ್ಮ ಬೇಲೆಳಮ್ಮ ಅಕ್ಕ ತಂಗಿದಿರು. ಅಲ್ಲಿ ಆ ಮೆರೆ ವಿಗ್ರಹ ಆಂಜನೇಯ ಸ್ವಾಮಿದು ಸಹ ಮೆರೆ ವಿಗ್ರಹನ ಅಲ್ಲಿ ಇರಿಸಿದ್ದಾರೆ. ಇವಾಗ ಎರಡು ಸಹ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದಾವೆ. ಆಂಜನೇಯ ಸ್ವಾಮಿ ಹಾಗೆ ಬೇಲೆಳಮ್ಮ ನೋಡ್ತಿರ್ಬೋದು. ಆ ಎಲ್ಲ ಮಟನ್ ಎಲ್ಲ ಬೇಯಿಸಿ ಮುದ್ದೆ ಗಿದ್ದೆ ಎಲ್ಲ ತಿರುಗುತ್ತಿದ್ದಾರೆ. ಆಲೆ ದೇವ್ರು ಬಂತು ಊರೊಳಗೆ ಅಂದಿದ್ದಲ್ಲೇ ಪಟ ಪಟನೆಲ್ಲ ಮಾಡ್ತಿದಾರೆ ಅಲ್ಲಿ. ಇವಾಗ ಒಂದ್ ಸ್ವಲ್ಪ ಹೊತ್ತು ಇಲ್ಲೂ ದೇವ್ರ ಕುಣಿಸಿ ಆ ಧೂಳ್ಮರಿ ಅಂತ ಕೆಂಚರಾಯಂಗೆ ಧೂಳ್ಮರಿ ಕೊಡ್ಬೇಕು. ಆ ಧೂಳ್ಮರಿ ಕೊಡಕ್ಕೆ ಇವಾಗ ಇಲ್ಲಿ ಹಳ್ಳಿ ಮರ ಐತೆ. ಸ್ವಲ್ಪ ವಿಡಿಯೋದಲ್ಲಿ ಹಂಗೆ ಕಾಣಿಸ್ತದೆ ಅನ್ನಿಸ್ತದೆ ಹಳ್ಳಿ ಮರ. ಹಳ್ಳಿ ಮರ ಕರ್ಕೊಂಬಂದು ಇಲ್ಲಿ ಒಂದ್ ಸ್ವಲ್ಪ ಹೊತ್ತು ಇಲ್ಲೊಂದ್ ಸ್ವಲ್ಪ ಹೊತ್ತು ಸ್ವಾಮಿಗಳನ್ನ ಕುಣಿಸ್ತಾರೆ. ಇದಾದ್ಮೇಲೆ ಆ ಈ ತಾಯಿನ ಯಾರು ಇವಾಗ ಕರ್ಸಿರ್ತಾರೋ ನಮ್ಮೂರಲ್ಲಿ ಅವರು ಮನೆಯೊಳಗೆ ಕರ್ಕೊಂಡೋಗಿ ಗದ್ಗೆ ಮಾಡಬೇಕು. ಆಗ್ಲೇ ಹೇಳ್ದಂಗೆ ನಾನು ಇಲ್ಲಿ ನೋಡ್ತಿರ್ಬೋದು ಇವಾಗ ಎರಡು ಸ್ವಾಮಿಗಳನ್ನ ಇನ್ನೂ ಒಂದು ಸರಿ ಇಲ್ಲಿ ನಮ್ಮ ಹಳ್ಳಿ ಕಟ್ಟೆತ ಎರಡು ಸ್ವಾಮಿಗಳನ್ನ ಪೂರ್ತಿ ಕುಣಿಸಿ ಒಂದೊಂದ್ ಸ್ವಲ್ಪ ಹೊತ್ತು ಅದಾದ್ಮೇಲೆ ಇನ್ನೊಂದ್ಸರಿ ಮಣೆ ಹಾಕ್ತಾರೆ ಎರಡು ಸ್ವಾಮಿಗಳಿಗೂ. ಇಲ್ಲಿ ಧೂಳ್ಮರಿ ಅಂತ ಕೊಡ್ತಾರೆ ಈ ಜಾಗದಲ್ಲಿ. ಊರ್ ಸೆಂಟ್ರ್ ಇದು ನಮ್ಮೂರ್ಗೆ. ಈ ತಾಯಿಗೆ ಬೇಲೆಳಮ್ಮ ಶ್ರೀ ಶ್ರೀ ಬೇಲೆಳಮ್ಮ ತಾಯಿಗೆ ಸುಮಾರು ಕಡೆಯಿಂದ ಒಕ್ಲಿದ್ದಾರೆ ಈ ತಾಯಿಗೆ. ಈ ತಾಯಿನ ಆರಾಧ್ಯ ದೈವ ಅಂತ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ತುಂಬಾ ಒಕ್ಲಿದ್ದಾರೆ. ಬಯಲುಸೀಮೆ, ಬೆಂಗಳೂರು, ಶಿವಮೊಗ್ಗ, ಹಾಗೆ ಶಿವಮೊಗ್ಗ, ಆಮೇಲೆ ಭದ್ರಾವತಿ ಎಲ್ಲಾ ತಕ್ಕೂ ಈ ತಾಯಿ ಹೋಗಿ ತಮ್ಮ ಭಕ್ತರ ಮನೆಗಳಿಗೆ ಹೋಗಿ ಈ ತಾಯಿಯಿಂದ ಏನು ಆ ಒಂದು ಹರಕೆನ ಒಪ್ಕೊಂಡಿರ್ತಾರೋ ಆ ಹರಕೆ ತೀರಿಸ್ತಾರೆ. ತಾಯಿಂದ ಎಂತ ಇಂಥದ್ದೇನು ನಡೆಯಲ್ಲ ಅನ್ನಂಗಿಲ್ಲ ಈ ತಾಯಿಯಿಂದ ಕೆಲ್ಸಗಳು. ಮಕ್ಳಿಲ್ದವ್ರಿಗೆ ಮಕ್ಳಾಗೋದು, ಹಾಗೆ ಆ ಏನಾರು ಒಂದ್ ಕಷ್ಟ ಹೇಳ್ಕೊಂಡು ಹೋದ್ರೆ ನಾನು ಇದೀನಿ ಒಂದು ಧೈರ್ಯ ಕೊಡುವಂತ ತಾಯಿ ತಾಯಿ ಮಹಾನ್ ತಾಯಿಗಳು. ಈ ತಾಯಿನ ಕರ್ಸಿ ಈ ತರ ಯಾವ್ದಾರ ಮದ್ವೆ ಫಂಕ್ಷನ್ ಆದ್ರೆ ಈ ತಾಯಿಗೆ ಆ ಒಂದ್ ಹರಕೆ ಒಪ್ಕೊಂಡಿರ್ತಾರೆ. ಈ ತರ ನಮ್ಗೆ ಮಗಳಿಗೆ ಇಲ್ಲ ಮಗಂಗೆ ಏನಾರ ಮದ್ವೆ ಆದ್ರೆ ನೀನು ಕರ್ಸಿ ಒಂದು ಬೀಗ್ರೂಟ ಒಂದು ಮಾಡ್ತೀವಿ ಕಣವ ಅಂತ ಹರ್ಸ್ಕೊಂಡಿರ್ತಾರೆ. ಇದು ಉಚ್ಚಯ ಅಂತ ಕರೀತಾರೆ ನಮ್ಮೂರಲ್ಲಿ. ಆ ಇದು ಬೀಗ್ರೂಟ. ಆ ಈ ತಾಯಿನ ಎಲ್ಲ ಕರ್ದಿ ಎಲ್ಲ ಈ ತರ ಎಲ್ಲ ಕುಣ್ಸಿ ತಾಯಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿ ಎಲ್ಲಾ ತರಕ್ಕೂ ಈ ತಾಯಿನ ನಮ್ಮೂರಲ್ಲಿ ಮೆರೆಸ್ತಾರೆ. ಅವನ್ ನೋಡಕ್ಕೆ ಎರಡ್ ಕಣ್ ಸಾಲದು. ನನಗೆ ಬಹಳ ಇಷ್ಟ ಬೇಳಮ್ಮ ಬಂತು ಅಂದ್ರೆ ನನಗೆ ಒಂಥರ ಸಾಮು ಕುಣಿತಾರೆ ಅಂದ್ರೆ ನೋಡಕ್ಕೆ ಒಂಥರ ಥ್ರಿಲ್ಲು ನನಗೆ.
ಆ ನೋಡ್ತಿರ್ಬೋದು, ಎಲ್ಲ ಊಟಕ್ಕೆಲ್ಲ ಜನ ಸೇರಿದ್ದಾರೆ ಆಲ್ಮೋಸ್ಟ್ ಆಲು. ಇವಾಗ ತಾಯಿನ ಕರ್ಕೊಂಡೋಗಿ ಯಾರು ಕರ್ಸಿದಾರೋ ನೋ ಅವ್ರ ಮನೆಗೆ ಬಾಗ್ಲಿಗೆ ಬಂದಿದ್ದೆ ನೋಡಿದ್ವಿ. ಇವಾಗ ಆಂಜನೇಯ ಸ್ವಾಮಿ ತಗೊಂಡೋಗಿ ತಳಚಮ್ಮನ ದೇವಸ್ಥಾನದಲ್ಲಿ ಗದ್ಗೆ ಮಾಡ್ತಾರೆ. ಇವ್ರು ಇದು ಇದೇ ಮನೆಯವರು ಕರ್ಸಿರೋದು ನೋಡಿ. ಅಲ್ಲಿ ಪಂಚೆ ಶಲ್ಯ ಹಾಕೊಂಡಿರಲ್ಲ, ಈ ಮನೆಯವರೇ ಕರ್ಸಿರೋದು. ಆ ಇವಾಗ ಒಳಗೆ ಕರ್ಕೊಂಡೋಗಿ ತಾಯಿನ ಗದ್ಗೆ ಮಾಡ್ತಾರೆ. ಇದಾದ್ಮೇಲೆ ಊಟಕ್ಕೆ ಎಲ್ಲಾರ್ಗು ಈ ತಾಯಿಗೆಲ್ಲ ಎಡೆ ಮಾಡಾದ್ಮೇಲೆ ಎಲ್ಲಾರ್ಗು ಕುಣ್ಸಿ ಊಟ ಕೊಡ್ತಾರೆ. ಎಷ್ಟ್ ಜನ ಬರ್ತಾರೋ ಅಷ್ಟ್ ಜನಕ್ಕೂ ಊಟ. ಇದ್ರೊಳಗೆ ನಾವು ಸಹ ಹೋಗಿರ್ತೀವಿ, ಯಾಕೆ ಅಂದ್ರೆ ಎಲ್ಲ ಸಬ್ಬಿ ಎಲ್ಲಾ ಊರರ್ಗೂ ಊಟ. ಈ video ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ ಫ್ರೆಂಡ್ಸ್. Thank you.